ಮತ್ತೆ ಎನ್ನ ಆರಾಧ್ಯ ಗುರುಗಳಾದ ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಪಾದ ಪದ್ಮಕ್ಕ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಗುರುಪೂರ್ಣಿಮೆ ನಿಮಿತ್ತ ಈ ಎಲ್ಲ ಸಮರ್ಥ ಮಹಾರಾಜರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಕ್ತಿಯ ಚೈತನ್ಯ ಮೂರ್ತಿ ಶ್ರೀ ಸದಾನಂದ ಭಸ್ಮೆ ಮಹಾರಾಜರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ದಿವ್ಯ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಹಾರಾಜರ, ಎಲ್ಲ ಗುರುಗಳ, ತಾಯಂದಿರಿಗ ಮತ್ತು ಸದ್ಗುರುಗಳ ಮಹಾರಾಜರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಆಷಾಢ ಮಾಸದ ಹುಣ್ಣಿಮೆಯ ದಿನ. ಈ ದಿನ ಬಹಳ ಪವಿತ್ರವಾಗಿರ್ತಕ್ಕಂಥ, ಪುಣ್ಯಕರವಾಗಿರ್ತಕ್ಕಂಥ, ಶ್ರೇಷ್ಠಕರವಾಗಿರ್ತಕ್ಕಂಥ, ಬಹಳ ಬಹಳ ಮಂಗಳಕರವಾಗಿರ್ತಕ್ಕಂಥ ದಿನ. ಈ ದಿನ ಗುರು ಗುರು ಪೂರ್ಣಿಮೆ ದಿನ. ಅನಾದಿ ಕಾಲದಿಂದಲೂ ನಮ್ಮ ಭರತ ಭೂಮಿಯಲ್ಲಿ ಗುರುವಿನ ಮಹತ್ವವನ್ನು ಸಾರ್ತಾ, ಗುರುವಿನ ಪ್ರಾಮುಖ್ಯತೆಯನ್ನು ಸಾರ್ತಾ, ಗುರುವಿನ ಶ್ರೇಷ್ಠತೆಯನ್ನು ಸಾರ್ತಾ ಬಂದಿರತಕ್ಕಂಥ ಈ ಶುಭ ದಿನ ಈ ಗುರು ಪೂರ್ಣಿಮೆ ದಿನ. ಈ ಭಸ್ಮಿ ಮಹಾರಾಜರ ಈ ಶಿವಾನಂದ ಕುಟೀರದಲ್ಲಿ ಏನು ಒಂದು ಸತ್ಸಂಗದ ಕಾರ್ಯಕ್ರಮ ನಡೀತಾ ಬಂದದ, ನಿಜವಾಗಲೂ ಬಹಳ ಅದ್ಭುತ ಅದ್ಭುತ ಅಂತ ನಮಗನಿಸ್ತದ. ಏನು ನಾವು ಗುರುಪೂರ್ಣಿಮೆಯಲ್ಲಿ ಸದ್ಗುರುಗಳು ಏನು ಹೇಳ್ಯಾರಪ್ಪ ಅಂತಂದ್ರೆ, ಕೇವಲ ನೀವು ಗುರುಪೂರ್ಣಿಮೆ ದಿವಸ ಮಾತ್ರ ಗುರುವಿನ ಆರಾಧನೆಯನ್ನು ಪೂಜಿಸದ ಮಾಡ್ದ, ದಿನನಿತ್ಯ ಅನುದಿನ ಅನುಗಾಲ ಅನುಕ್ಷಣವೂ ಗುರುವಿನ ಸ್ಮರಣೆಯನ್ನು ನೀವು ಮಾಡಬೇಕು ಅಂತನ್ನುವಂಥ ಆಜ್ಞೆಯನ್ನು ಪಾಲಿಸ್ಕೋತ ಬಂದಿರತಕ್ಕಂಥ ಈ ಸತ್ಸಂಗದ ಕಾರ್ಯಕ್ರಮ ಯಾವುದಾದ್ರೂ ಇದ್ರೆ ಅದು ಶಿವಾನಂದ ಕುಟೀರದಲ್ಲಿರ್ತಕ್ಕಂಥ ಈ ಸತ್ಸಂಗದ ಕಾರ್ಯಕ್ರಮ ಅನ್ನುವಂಥ ಮಾತನ್ನ ಬಹಳ ನಾನು ಭಕ್ತಿ ಭಾವದಿಂದ ಏನೈತಪ್ಪ ಅಂತಂದ್ರೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಗುರು ಗುರುಪೂರ್ಣಿಮೆ ದಿವಸ ಎಲ್ಲರೂ ತಮ್ಮ ತಮ್ಮ ಗುರುಗಳ ತಮ್ಮ ತಮ್ಮ ಗುರುಗಳ ಶಿವಗಳ ಸದ್ಗುರುಗಳ ಆ ಸಮರ್ಥ ಮಹಾರಾಜರ ಅನುಷ್ಠಾನ ಮೂರ್ತಿಗಳ ವೈರಾಗ್ಯ ಮೂರ್ತಿಗಳನ್ನು ಭಕ್ತಿ ಭಾವದಿಂದ, ನಿಷ್ಠೆಯಿಂದ, ಸಮರ್ಪಣಾ ಭಾವದಿಂದ ಆ ಅವರ ನಾಮಗಳನ್ನು ಜಪಿಸುತ್ತಾ ಆರಾಧಿಸುತ್ತಾ ಅವರ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುವಂಥ ಈ ದಿನ ಇದು. ಇವತ್ತೆಲ್ಲ ನಾವು ನೀವು ಕುಡ್ಕೊಂಡು ಎಲ್ಲ ಸಮರ್ಥ ಮಹಾರಾಜರ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ತನ್ಮೂಲಕ ಸಲ್ಲಿಸೋಣ. ಒಂದು ಮುಖ್ಯವಾಗಿ ಹೇಳಬೇಕಂತಂದ್ರೆ, ಪ್ರತಿಯೊಬ್ಬರು ಜೀವನದಲ್ಲಿ, ಪ್ರತಿಯೊಬ್ಬರು ಬದುಕಿನಲ್ಲಿ ಆಯಾ ಸಂದರ್ಭಗಳಲ್ಲಿ ಆಯಾ ಪರಿಸ್ಥಿತಿಗಳಲ್ಲಿ ತಮ್ಮದೇ ಆದ ಗುರುಗಳನ್ನು ಗುರುತಿಸ್ಕೋತಾರೆ, ತಮ್ಮದೇ ಆದ ಗುರುಗಳನ್ನು ಹುಡುಕ್ತಾರೋ ಅವರು ಆ ಗುರುವಿನ ಆಶೀರ್ವಾದನ ಪಡ್ಕೋತಾರೆ. ಕೆಲವರಿಗೆ ಆಗುದಿಲ್ಲ, ಕೆಲವರಿಗೆ ಆ ಸದ್ಗುರುಗಳನ್ನು ಗುರುತಿಸ್ತಾರೋ, ಸದ್ಗುರುಗಳ ಹಾದಿಯಲ್ಲಿ ಸಾಕ್ತಾರೆ. ಅಂಥ ಸದ್ಗುರುಗಳು ನಮ್ಮ ಶ್ರೀ ಸದಾನಂದ ಭಕ್ತಿ ಚೈತನ್ಯಮೂರ್ತಿ ಶ್ರೀ ಸದಾನಂದ ಭಸ್ಮೆ ಮಹಾರಾಜರು ಅಂತನ್ನುವಂಥದ್ದನ್ನು ಭಾಳ ಅಭಿಮಾನದಿಂದ ಹೇಳ್ತಾರೆ. ಅವರು ರಂಗರಾಜ್ ಮಹಾರಾಜ ರಂಗರಾವ್ ಮಹಾರಾಜರ ಒಂದು ಸದ್ಗುರುವಿನ ಪಾದಕ್ಕೆ ಶರಣಾಗತಿಯನ್ನು ಹೊಂದಿದರು, ಸದ್ಗುರುವಿಗೆ ದುಡ್ಕೊಂಡ್ರು. ಇವತ್ತ ಒಂದು ದೊಡ್ಡ ಸತ್ಸಂಗದ ಕಾರ್ಯಕ್ರಮವನ್ನು ಇವತ್ತ ಏನೈತಪ್ಪ ನಡೆಸ್ಕೋತ ಅವರ ಶಕ್ತಿ ಇವತ್ತು ನಡೆಸ್ಕೋತ ಬಂದದ. ನಿಜವಾಗಲೂ ಭಸ್ಮೆ ಮಹಾರಾಜರನ್ನ ನಾವು ಭಾಳ ಸಣ್ಣ ವಯಸ್ಸಿನಿಂದಲೂ ಕೂಡ ನಮ್ಮ ಜೊತೆ ಒಡನಾಟ ಇರ್ತಕ್ಕಂಥದ್ರಿ. ನಮ್ಮದು ಗುಳಿಗೆ ಅಂಗಡಿ ಇದ್ದಾಗ ಮೇಲೆ ಮೇಲೆ ಭಸ್ಮೆ ಮಹಾರಾಜರು ಬರೋರು, ಸತ್ಸಂಗದ ಕಾರ್ಯಕ್ರಮಕ್ಕೆ ನೀವು ಬರ್ರಿ ಬರ್ರಿ ಅಂತಂದು ಹೇಳೋರು. ಸತ್ಸಂಗದೊಳಗೆ ಅವ್ರು ಕಂಡುಕೊಂಡಿದ್ದೇನಪ್ಪ ಅಂತಂದ್ರೆ ಎಲ್ಲೆಲ್ಲಿ ಎಲ್ಲ ಕಡೆ ಏನೈತಪ್ಪ ಭಕ್ತಿಯನ್ನು ಮುಟ್ಟಿಸ್ಬೇಕು, ಭಕ್ತಿಯ ಚೈತನ್ಯವನ್ನು ಮುಟ್ಟಿಸ್ಬೇಕು, ಎಲ್ಲರಿಗೆ ಭಕ್ತಿ ಭಾವ ಬರುವಂಥದ್ದು ಆಗಬೇಕು ಅನ್ನುವಂಥದ್ದು ಭಸ್ಮೆ ಮಹಾರಾಜರಲ್ಲಿ ಇತ್ತು. ಗುರುವಿನ ಶಕ್ತಿಯನ್ನು ಹೇಳುವಂಥದ್ದು ಅವರ ಮನಸ್ಸಿನಾಗ ಯಾವತ್ತೂ ಇತ್ತು ಭಸ್ಮೆ ಮಹಾರಾಜ. ಇಂತಹ ಭಸ್ಮೆ ಮಹಾರಾಜರನ್ನು ಇವತ್ತು ನಾವೆಲ್ಲ ನೀವೆಲ್ಲ ಏನೈತಪ್ಪ ಅಂತಂದ್ರೆ ಆರಾಧನೆ ಮಾಡ್ತಾ ಎಲ್ಲ ಸಮರ್ಥ ಮಹಾರಾಜರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಆರಾಧನೆ ಮಾಡ್ತಾ ಗುರುಪೂರ್ಣಿಮೆ ದಿನ ದಿನವನ್ನು ನಾವು ಒಂದು ಸುದಿನ ಪುಣ್ಯಕರ ದಿನ ಅಂತಂದು ಆಚರಣೆ ಮಾಡಿ ಮಾಡಿ ನಾವು ಯಶಸ್ವಿಯಾಗೋಣ, ನಮ್ಮ ಬದುಕಿನ ಪುಣ್ಯ ಸಂಪಾದನೆಯನ್ನು ಮಾಡ್ಕೋಣ ಅಂತಂದು ಹೇಳಿ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೀನಿ. ರಾಜಾದಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ.